Yes, Bigg Boss ಮನೆಯಲ್ಲಿ ಒಂದು ಟಾಸ್ಕ್ ನಡಿಬೇಕಾದ್ರೆ, ಹಳ್ಳಿ ಟಾಸ್ಕ್ ನಡಿಬೇಕಾದ್ರೆ ನಿಮ್ಮ ಹಾಗೆ ವಿನಯ್ ಮಧ್ಯ ಒಂದು ವರ್ಡ್ ಬರುತ್ತೆ, ಬಳೆ ಅಂತ. ಸೊ ಆ ಒಂದು ಮೂಮೆಂಟ್ ನಿಮಗೆ ಹೇಗಿತ್ತು? ಹಾಗೆ ಕಿಚ್ಚನ ಪಂಚಾಯತಿ ಮುಗಿದ ನಂತರ ಬಳೆಗೆ ಕಿಚ್ಚನ ಚಂ ಕಿಚ್ಚನ ಚಪ್ಪಾಳೆ ಸಿಗತ್ತೆ. ಸೊ ಆ ಒಂದು ಮೂಮೆಂಟ್ ಹೇಗೆ ಅನ್ನಿಸುತ್ತೆ?
ಸೊ ಆ ಒಂದು ಬಳೆ ಮೂಮೆಂಟಿಂದ ಎಷ್ಟು ಜನ ಫ್ಯಾನ್ ಆಗಿದ್ದೀರಾ ಇಲ್ಲಿ? ಓಕೆ, ಆ್ಯಕ್ಚುಲಿ ಹೇಳ್ಬೇಕು ಈ ವಿಷಯನ, ಆ ಹಳ್ಳಿ ಟಾಸ್ಕ್ ನಡೀತಿರ್ಬೇಕಿದ್ರೆ ಆ, ಆ ಒಂದು ಗೆಟಪ್ ನಾವು ಹಾಕ್ಬೇಕಿದ್ರೆ ನಾನು ಯಾವತ್ತೂ ಅನ್ಕೊಂಡಿರ್ಲಿಲ್ಲ ಈ ವಿಷಯ ಇಲ್ಲಿ ತನಕ ಹೋಗುತ್ತೆ ಅಂತ. ಬಟ್ ಹೇಳಬೇಕು, ಇದ್ರ ಮುಂಚೆನೂ ನಾನು ಹೊರಗಡೆ ಅಂದರೆ ಬಿಗ್ ಬಾಸ್ ಮನೆ ಅಲ್ಲದೆ ಹೊರಗಡೆನೂ ಸುಮಾರಷ್ಟು ಸಲ ಕೆಲವರು ಹೇಳಿರ್ಬೇಕಿದ್ರೆ ಈ ಬಳೆ ಅವನಿಗೆ ಹಾಕ್ಬಿಡು, ಅದು ಇದು ಅಂತ ಇಂಥ ಮಾತು ಹೇಳ್ತಿರ್ಬೇಕಿದ್ರೆ ಅವಾಗಲೂ ನಾನು ಇದೇ ಥರ ವಾದ ಮಾಡ್ತೀನಿ. ಅವಾಗ ರೆಕಾರ್ಡ್ ಮಾಡೋಕ್ಕೆ ಕ್ಯಾಮ್ರಾಗಳಿರಲಿಲ್ಲ. ಆದರೆ ಈ ಮನೆಯಲ್ಲಿ ಇಂಥ ಒಂದು ಇನ್ಸಿಡೆಂಟ್ ನಡೆದಾಗ ನನಗನ್ನಿಸ್ತು ಇದು ತಪ್ಪು ಅಂತ. ಆ ತಪ್ಪಿಗೆ I stood, ನಾನು ಹೇಳಿದೆ ಇದು ನೀವು ಹೇಳ್ತಿರೋ ತಪ್ಪು ಅಂತ. ಆ ವಾದ ನೀವು ನೋಡಿದ್ರ ಈ ಥರ ಅಂತ ಹೇಳಿಲ್ಲ, ಬೇರೆ ಥರ ಹೇಳಿದ್ದೆ <laughs> ನೀನು. ಸೊ ಆ ಒಂದು ಬಳೆ ಮೂಮೆಂಟಲ್ಲಿ ಸುಮಾರಷ್ಟು ಜನ ನಾನು ಆ್ಯಕ್ಚುಲಿ ನೋಡಿರೋದೇನು ಅಂದರೆ, ಹೆಣ್ಮಕ್ಳಿಗೆ ಗೊತ್ತಾಗಿರೋದು, ರಿಯಲೈಸ್ ಆಗಿರೋದೇನು ಅಂದರೆ, ಎಲ್ಲಿ ತಪ್ಪು ನಡೆಯತ್ತೋ ಅಲ್ಲಿ ಅವರು ಅವರ ವಾಯ್ಸ್ ರೇಸ್ ಮಾಡಬೇಕು, ಸರಿಯಾಗಿರೋ ಜಾಗದಲ್ಲಿ ಮಾತ್ರ, ಅವಶ್ಯಕತೆ ಇದ್ದಾಗ ಮಾತ್ರ ಮಾಡಲೇಬೇಕು. ನಮಗೋಸ್ಕರ ನಾವು ಸ್ಟ್ಯಾಂಡ್ ತಗೊಬೇಕು. ಹೌದಾ? ಹೌದಾ ಹೆಣ್ಮಕ್ಳ? ಮೈ ಲೈನೆಸ್. ಸೊ ಎಲ್ಲರೂ ಕೂಡ ಅಂದ್ರೆ ಒಂದು ಬಳೆನ ಇವಾಗ ಹೇಗೆ ಹೇಳ್ತಾ ಇದ್ದೀರಾ ಅಂದ್ರೆ ಅದನ್ನ ಹಾಸ್ಯ ಮಾಡಬೇಡಿ ಖಂಡಿತವಾಗ್ಲೂ, because it's a very serious thing, ಆಯ್ತಾ? Because ನಾವು ಮರ್ಯಾದೆ ಕೊಡಬೇಕಾಗಿರೋದು ಹೆಣ್ಣು ಹಾಕುವಂಥ ಪ್ರತಿಯೊಂದು ಒಂದು ಒಂದು ಬಾಲೆ ಆಗಿರ್ಬೋದು, ಬಳೆ ಆಗಿರ್ಬೋದು, ಸರ ಆಗಿರ್ಬೋದು, ಎಲ್ಲದೂ ಕೂಡ ಒಂದು ರೀಸನ್ ಇದೆ ಅದಕ್ಕೆ. ಆ್ಯಂಡ್ ಆ ರೀಸನ್ನ ನೀವು ಹಾಸ್ಯ ಮಾಡಿಬಿಟ್ಟು ಇಲ್ಲ ಇನ್ನೊಬ್ಬರಿಗೆ ವೀಕ್ನೆಸ್ ಅಂತ ತೋರ್ಸಕ್ಕಂತೂ ಖಂಡಿತವಾಗ್ಲೂ ಟ್ರೈ ಮಾಡಬಾರ್ದು. ಆ ಕಾರಣಕ್ಕೋಸ್ಕರ ನಾನು ಕೂಡ ವಾಯ್ಸ್ ಔಟ್ ಮಾಡಿದ್ದೆ. ಅದನ್ನ ಸುದೀಪ್ ಸರ್ ಕೂಡ ಅಲ್ಲಿ ಹೇಳಿದ್ರು. ಅದಕ್ಕೆ ತುಂಬ ಚೆನ್ನಾಗಿ ಕ್ಲಾರಿಟಿ ನಮಗೆ ವೀಕೆಂಡಲ್ಲಿ ಸಿಕ್ಕಿತ್ತು ಕೂಡ. ಸೊ ತುಂಬ ಖುಷಿಯಾಗಿತ್ತು ಅವಾಗ ನನಗೆ, because ಆ ಸಂದರ್ಭದಲ್ಲಿ ನಾವು ಮಾಡ್ತಿರೋದು ಹೇಗೆ, ಏನಾಗ್ತಿದೆ, ಹೊರಗಡೆ ಹೇಗೆ ರಿಸೀವ್ ಮಾಡ್ತಾರೆ ಅಂತ ಖಂಡಿತವಾಗ್ಲೂ ಗೊತ್ತಿರಲಿಲ್ಲ. ಮನೇಲಿ ಇರ್ಬೇಕಿದ್ರೆ ಸುದೀಪ್ ಸರ್ ಹೇಳಿದಾಗ ಅವಾಗ ಗೊತ್ತಾಗಿತ್ತು. ಆ್ಯಂಡ್ ನಿಜವಾಗ್ಲೂ ಹೊರಗೆ ಬಂದಮೇಲೆ ನನಗೆ ಸುಮಾರಷ್ಟು ಗಿಫ್ಟ್ ಬರ್ತಿರೋದೇ ಬಳೆಗಳು. ನನಗೆ ಖುಷಿ ಏನು ಅಂದರೆ, ಇಲ್ಲಿ ನೋಡಿ ಆದಷ್ಟು ಹೆಣ್ಮಕ್ಳೇ ಮುಂದೆ ನಿಂತ್ಕೊಂಡಿರೋದು. ಆ್ಯಂಡ್ ಇದು ನನಗೆ ತುಂಬ ಅಂದರೆ ತುಂಬ ಖುಷಿ ಕೊಡುತ್ತೆ. ಹಿಂಗೆ ಮುನ್ನುಗ್ಗಿ, ಲೈಫಲ್ಲೂ ಕೂಡ ಮುನ್ನುಗ್ಗಿ ನಿಮ್ಮ ಎಲ್ಲ ಡ್ರೀಮ್ಸ್ನ ನೀವು ಅಚೀವ್ ಮಾಡಿ. ಆ್ಯಂಡ್ ಹುಡುಗರ ನೀವು ಕೂಡ ಸಪೋರ್ಟ್ ಮಾಡ್ತಾ ಇರಬೇಕು, ನೀವು ಕೂಡ ಸ್ಟ್ರಾಂಗ್ ಆಗಿ ಅವ್ರನ್ನ ಪುಷ್ ಮಾಡಬೇಕು. ನೀವು ಅಫ್ಕೋರ್ಸ್ ಸ್ಟ್ರಾಂಗ್ ಆಗಿದ್ದೀರಾ, ಹೌದು ಗೊತ್ತು ನನಗೆ, ಹಿಂಗೆ ಮುನ್ನುಗ್ತೀರಾ ಗೊತ್ತು. ಆದರೆ ಈ ಹೆಣ್ಮಕ್ಳು ಇಷ್ಟು ಧೈರ್ಯವಾಗಿ ಮುಂದೆ ನಿಂತಿದ್ದಾರೆ ಅಂದರೆ because ನಿಮ್ಮ ಎಲ್ಲರ ಮೇಲಿರುವಂಥ ಟ್ರಸ್ಟಿಗೆ. So proud of you guys as well. ಹೀಗೆ ಒಳ್ಳೇದಾಗಿರಿ, ಚೆನ್ನಾಗಿರಿ, ಖುಷಿ ಖುಷಿಯಾಗಿರಿ. ಪ್ಲೀಸ್ ಜಾಸ್ತಿ ಯಾರಿಗೂ ಪುಷ್ ಮಾಡೋಕೆ ಹೋಗಬೇಡಿ ಇಲ್ಲಿ.
Thank you so much. And Bigg Boss ಅಲ್ಲಿ ಆ ಇನ್ಸಿಡೆಂಟ್ ಆದಮೇಲೆ ತುಂಬ ಜನ ಬಳೆ ಹಾಕೊಳ್ದೇ ಇದ್ದವರು ಬಳೆಯನ್ನು ಧರಿಸ್ತಿದ್ದಾರೆ. ಸೊ ಆ ಒಂದು ಮೂಮೆಂಟ್ ಹೇಗೆ ಅನ್ನಿಸ್ತಾ ಇದೆ? ಇವತ್ತು ಅವರಿಗೆ ಬಳೆ ವ್ಯಾಲ್ಯೂ ಗೊತ್ತಾಗಿದೆ, ಅದು ಸಂಗೀತ ಅವರಿಂದ. So how you are feeling?
See, I tell you again, ಅದೊಂದು ಆ, ಅಲ್ಲಿ ಆಗಿರುವಂಥ ಒಂದು ಮೊಮೆಂಟಿಗೆ ಆಗಿರುವಂಥ ಒಂದು ಜಸ್ಟಿಸ್ ಬೇಕಿತ್ತು. ಯಾರು ಕೂಡ ಬಳೆನ ಒಂದು ವೀಕ್ನೆಸ್ ಅಂತ ಪೋರ್ಟ್ರೇ ಮಾಡಬಾರ್ದು ಅಂತ ಆಗಿರುವಂಥದ್ದು. I feel proud that women are proud ಇವಾಗ ಅವ್ರು ತಗೊಳ್ತಿರುವಂಥ ಪ್ರತಿ ನಿರ್ಧಾರಕ್ಕೂ. ಆ್ಯಂಡ್ ಯಾರು ಕೂಡ ಒಂದು ಬಳೆನ ವೀಕ್ನೆಸ್ ಆಗಿ ತೋರಿಸ್ಬಾರ್ದು ಅನ್ನೋ ಅಂತ. So it's not about how proud I feel or something, it's about ಅರ್ಥ ಆಗಲಿ ಜನಕ್ಕೆ ಅಂತ. It's nothing like a pride to say that ಹಂಗಾಯ್ತು ಅಂತ. ಯಾರು ಹಾಗೆ ಮಾತಾಡಬಾರ್ದು ಅಷ್ಟೇ, ಅದಕ್ಕೆ ವಾಯ್ಸ್ ಔಟ್ ಮಾಡಿರೋದಷ್ಟೇ.